ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಕಾರ್ತಿಕ ಮಾಸದಲ್ಲಿ ಬರುವಂತಹ ಸಂಕಷ್ಟಹರ ಚತುರ್ಥಿ ಯಾವಾಗ, ಹಾಗೆ ಸಂಕಷ್ಟಹರ ಚತುರ್ಥಿಯ ತಿಥಿ ಸಮಯ ಯಾವಾಗ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲಲ್ಲಿ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಂಕಷ್ಟಹರ ಚತುರ್ಥಿಯನ್ನು ಕೃಷ್ಣ ಪಕ್ಷದ ಚತುರ್ಥಿ ಅಂತ ಕರೆಯಲಾಗುತ್ತೆ. ಈ ಕಾರ್ತಿಕ ಮಾಸದಲ್ಲಿ ನಾವು ಗಣೇಶನ್ನ ಗಣಾಧೀಪ ಮಹಾಗಣಪತಿ ಎಂಬ ಹೆಸರಿನಿಂದ ಪೂಜಿಸ್ತೀವಿ. ಈ ಕಾರ್ತಿಕ ಮಾಸದಲ್ಲಿ ನಮಗೆ ಸಂಕಷ್ಟಹರ ಚತುರ್ಥಿಯು ನವೆಂಬರ್ 18 ಸೋಮವಾರ ದಿನ ಬಂದಿದೆ. ಇನ್ನು ಚತುರ್ಥಿಯ ತಿಥಿ ಸಮಯ ಯಾವಾಗ ಆರಂಭವಾಗುತ್ತೆ ಅಂದರೆ ನವೆಂಬರ್ 18 ಸೋಮವಾರ ಸಂಜೆ 6:55 ಆರಂಭವಾಗುತ್ತೆ. ಇನ್ನು ತಿಥಿ ಸಮಯ ಅಂತ್ಯ ಆಗೋದು ನವೆಂಬರ್ 19 ಸಂಜೆ 5:28 ಅಂತ್ಯವಾಗುತ್ತೆ. ಇನ್ನು ಎರಡು ದಿನನೂ ಇರೋದ್ರಿಂದ ನಮಗೆ ಕೆಲವು ಗೊಂದಲಗಳೇನಿರುತ್ತೆ ಅಂದರೆ, ಈ ವ್ರತ ಮಾಡೋರು ಯಾವತ್ತು ವ್ರತ ಮಾಡಬೇಕು ಅಂತೇಳಿ ಗೊಂದಲಗಳಿರುತ್ತೆ. ಬನ್ನಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ನಮಗೆ ಯಾವಾಗಲೂ ನವೆಂಬರ್ 18, 19 ಇರೋದ್ರಿಂದ ಇವೆರಡರ ಮಧ್ಯೆ ನಮಗೆ ಚಂದ್ರೋದಯ ಆಗೋದು 18ನೇ ತಾರೀಕು ಸೋಮವಾರ. ಆದ್ದರಿಂದ ಈ ವ್ರತ ಮಾಡೋರು ಸೋಮವಾರ ಮಾಡಬೇಕಾಗುತ್ತೆ. ಇನ್ನು ಚಂದ್ರೋದಯದ ಸಮಯ ಯಾವಾಗ ಅಂದರೆ ನವೆಂಬರ್ 18 ಸಂಜೆ 7:34 ನಮಗೆ ಚಂದ್ರೋದಯ ಆಗುತ್ತೆ. ಯಾರೆಲ್ಲ ಉಪವಾಸ ಇದ್ದು ಈ ವ್ರತನ ಮಾಡ್ತಾರೆ ಅವರೆಲ್ಲ ಚಂದ್ರನ ದರ್ಶನದ ಬಳಿಕನೇ ಆಹಾರ ಸೇವನೆ ಮಾಡಬೇಕು. ಎಲ್ರಿಗೂ ಶುಭವಾಗಲಿ. ನಿಮ್ಮೆಲ್ಲರ ಬೇಡಿಕೆಗಳನ್ನ ಗಣೇಶ ಈಡೇರಿಸಲಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲಲ್ಲಿ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣ್ತಿರೋಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. Thank you for watching.